ಎರಡ್ ಸಾವಿರದ ಇಪ್ಪತ್ತಾರರ ಹೊಸ ವರ್ಷಕ್ಕೆ ಸಮಸ್ತ ನಾಡಿನ ಜನತೆಗೆ ಹಾರ್ದಿಕ ಶುಭಾಶಯಗಳು ಎರಡ್ ಸಾವಿರದ ಇಪ್ಪತ್ತಾರರ ಹೊಸ ವರ್ಷವು ಹೊಸ ಆಶಯಗಳು ಹೊಸ ಉತ್ಸಾಹವನ್ನ ತಂದಿದೆ ಹಳೆಯ ವರ್ಷದ ಸವಾಲುಗಳನ್ನ ಹಿಂದಿಟ್ಟು ಭವಿಷ್ಯದತ್ತ ವಿಶ್ವಾಸ ಹಾಗೂ ಧೈರ್ಯದಿಂದ ಮುಂದೆ ಸಾಗುವ ಸಂಕಲ್ಪವನ್ನ ನಾಡಿನ ಜನತೆ ವ್ಯಕ್ತಪಡಿಸಲಿ ಪ್ರತಿ ಮನೆಗೂ ಸಂತೋಷ ಪ್ರತಿ ಹೃದಯಕ್ಕೂ ನೆಮ್ಮದಿ ಹಾಗೂ ರಾಜ್ಯಕ್ಕೆ ಪ್ರಗತಿಯ ಹೊಸ ದಾರಿಯನ್ನ ಈ ಹೊಸ ವರ್ಷ ತೆರೆದಿಡಲಿ ಎಂದು ಶುಭ ಹಾರೈಸಲಾಗಿದೆ ಎಲ್ಲರೂ ಒಂದಾಗಿ ಸಹಕಾರ ಮತ್ತು ಸಹ ಬಾಳ್ವೆಯೊಂದಿಗೆ ಮುಂದಿನ ದಿನಗಳನ್ನು ಸಂಭ್ರಮಿಸೋಣ ಎಂದು ಶುಭ ಹಾರೈಸುವವರು ಸಂಪಾದಕರು ಮತ್ತು ತಂಡದವರು ಕರ್ನಾಟಕ ಪವರ್ ಟಿವಿ ನ್ಯೂಸ್ ಸೌಜನ್ಯ ಕರ್ನಾಟಕ ಕನ್ನಡ ಪಾಕ್ಷಿಕ ಪತ್ರಿಕೆ ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ ಹಾಗಿದ್ರೆ ತಡಬೇಕೆ ಹಿಂದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ